Hi everyone, welcome you all to G L V classes. I am Veena Kiran. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಖಾನ್ ಅಕಾಡೆಮಿ ವೆಬ್ಸೈಟ್ನಲ್ಲಿ ಮಕ್ಕಳು ತಮ್ಮ ಶಿಕ್ಷಕರು ಅಸೈನ್ ಮಾಡಿರ್ತಕ್ಕಂತಹ ಮಾಸ್ಟ್ರಿ ಗೋಲನ್ನು ಕಂಪ್ಲೀಟ್ ಮಾಡೋದು ಹೇಗೆ, ಅದು ಇಂಗ್ಲೀಷ್, ಮ್ಯಾಥ್ಸ್, ಸೈನ್ಸು ಯಾವುದೇ ಸಬ್ಜೆಕ್ಟ್ ಆಗಿರ್ಬೋದು, ಕಂಪ್ಲೀಟ್ ಮಾಡೋದು ಹೇಗೆ ಅಂತ ಪ್ರತಿಯೊಂದು ಸ್ಟೆಪ್ಪನ್ನು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಶುರು ಮಾಡೋಣ. ನೀವು ವಿಡಿಯೋನ ಕೊನೆಯವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಯಾಕಂದರೆ ಸ್ಕಿಪ್ ಮಾಡಿದ್ರೆ ಅರ್ಥ ಆಗೋದು ಕಷ್ಟ ಆಗುತ್ತೆ. ಓಕೆ, ನೀವು ಕ್ರೋಮ್ ಬ್ರೌಸರ್ಗೆ ಹೋಗಿ ಕ್ಲಿಕ್ ಮಾಡಿ, ಕ್ರೋಮ್ ಬ್ರೌಸರ್ ಸರ್ಚ್ ಇಂಜಿನಲ್ಲಿ ಹೋಗಿ ಕ್ಲಿಕ್ ಮಾಡಿ ಖಾನ್ ಅಕಾಡೆಮಿ ಅಂತ ಟೈಪ್ ಮಾಡಿ. ನಾನು ಆಲ್ರೆಡಿ ಟೈಪ್ ಮಾಡಿರೋದು ಇರೋದ್ರಿಂದ ಹಾಗೆ ಬರುತ್ತೆ, ಕ್ಲಿಕ್ ಮಾಡ್ತೀನಿ. ಫಸ್ಟ್ ವೆಬ್ಸೈಟ್ ಓಪನ್ ಆಗುತ್ತೆ. So first website Khan Academy, ಅಲ್ಲಿ ಕ್ಲಿಕ್ ಮಾಡಿ. ಈ ರೀತಿ ಖಾನ್ ಅಕಾಡೆಮಿ ವೆಬ್ಸೈಟ್ ಓಪನ್ ಆಗುತ್ತೆ. ನೀವಿಲ್ಲಿ ತ್ರೀ ಡಾಟ್ಸ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಸೈನ್ ಲಾಗಿನ್ ಅನ್ನೋ ಆಪ್ಷನ್ ಇರುತ್ತೆ, ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಯೂಸರ್ I D ಪಾಸ್ವರ್ಡನ್ನು hockey, user user I D and password ನಾನು ಹಾಕ್ತಾಯಿದ್ದೀನಿ. ನಿಮ್ಮ ಯೂಸರ್ I D password ಕರೆಕ್ಟಾಗಿರಲಿ, common password ಕೊಟ್ಟಿರ್ತಾರೆ ಟೀಚರು. ಈ ರೀತಿ ನಿಮ್ಮ ಹೆಸರು ಬರುತ್ತೆ ಆವಾಗ. ಸೊ ನಿಮ್ಮ ಹೆಸರು ಬರುತ್ತೆ. ಈಗ ನಿಮಗೆ ಮೂರು ಕ್ಲಾಸ್ ಕಾಣಿಸ್ತಿದೆ, ಒಂದು ಮ್ಯಾಥ್ಸು, ಇಂಗ್ಲೀಷು, ಸೈನ್ಸು. ನಾನು ಇವಾಗ ಇಂಗ್ಲೀಷಲ್ಲಿ ನಾನು ಮಾಸ್ಟರಿ ಗೋಲ್ ಅಸೈನ್ ಮಾಡಿದ್ದೆ ಅಲ್ವಾ, ಅದನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಕ್ಲಿಕ್ ಮಾಡಿ ಕೆಳಗೆ ಬನ್ನಿ. ಸಿ ಬನ್ನಿ, ಇವಾಗ ನಾನು ಇದನ್ನು ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಮಾಡಿ ಈ ರೀತಿ ಇವಾಗ ನೀನು ಒಂದನ್ನು, ಮಗು ಇಲ್ಲಿ ನೋಡಿ, ಇದು ಒಂದನ್ನು ನೋಡಿದೆ, ಓಕೆ, ಇನ್ನೊಂದನ್ನು ನೋಡಿಲ್ಲ. ಆ ಯೂನಿಟ್ ಒನ್ನಲ್ಲಿ ನೀವು ನೋಡ್ಬೋದು, ಯೂನಿಟ್ ಒನ್ನು ಪಾರ್ಟ್ಸ್ ಆಫ್ ಸ್ಪೀಚ್ನಲ್ಲಿ ವರ್ಬ್ ಆ್ಯಂಡ್ ಅಡ್ವರ್ಬ್ಸು, ಅದರಲ್ಲಿ ಒಂದನ್ನು ಮಗು ನೋಡಿದೆ ಅಂತ ಅರ್ಥ. ನಿಮ್ಗೆ ಏನು ಇಲ್ಲಿ ಕಾಣಿಸ್ತಿದೆಯಲ್ವ, ಈ ಸಿಂಬಲ್ ಏನಾದರೂ ಬಂದರೆ ಮಾಸ್ಟರ್ಡು, ತುಂಬ ಚೆನ್ನಾಗಿ ಬಂದು ಗೊತ್ತಿದೆ ಅಂತ. ಇದಾದರೆ ಪ್ರೊಫಿಷಿಯನ್ಸಿ, ಸ್ವಲ್ಪ ಪರವಾಗಿಲ್ಲ. ಇದು ಫೆಮಿಲಿಯರ್, ತಿಳ್ಕೊಂಡಿದೆ. ಇದು ಅಟೆಂಪ್ಟು, ಅಟೆಂಪ್ಟ್ ಮಾಡಿದೆ ಬಟ್ ಎಲ್ಲ ಸರಿ ಇಲ್ಲ. ಈ ರೀತಿ ಬಂದರೆ not started, ಅಟೆಂಪ್ಟೇ ಮಾಡಿಲ್ಲ, ಶುರು ಮಾಡಿಲ್ಲ. ಈ ಸಿಂಬಲ್ ಬಂದರೆ ಕ್ವಿಝ್ಗಳು. ಸ್ಟಾರ್ ಸಿಂಬಲ್ ಬಂದರೆ ಸ್ಟಾರ್ ಸಿಂಬಲ್ ಬಂದರೆ ಯೂನಿಟ್ ಟೆಸ್ಟು. ಇಷ್ಟನ್ನು ನೀವು ಅಟೆಂಡ್ ಮಾಡಬೇಕು. ಇಲ್ಲಿ ನೋಡಿ, ಇವುಗಳನ್ನು ಎಕ್ಸರ್ಸೈಸ್ ಅಂತೀವಿ. Exercise, exercise and this is quiz. Again exercise, exercise, quiz. So ಇದೆಲ್ಲ ಎಕ್ಸರ್ಸೈಸ್, ಎಕ್ಸರ್ಸೈಸ್, ಕ್ವಿಝು. ಸ್ಟಾರ್ ಬಂದರೆ ಯೂನಿಟ್ ಟೆಸ್ಟ್ ಅಂತ. ಬನ್ನಿ, ಈಗ ಒಂದನ್ನು ನಾನು ತೋರಿಸ್ತೀನಿ. ಪರ್ಫೆಕ್ಟ್ ಪ್ರೋಗ್ರೆಸಿವ್ ವರ್ಬು ಇಲ್ಲಿ ಬಂದವಾಗ ಈ ರೀತಿ let's go ಕೊಡಿ. ಈ ರೀತಿ ಕ್ವಿಜ್ ಕ್ವೆಶನ್ಸ್ ಬರುತ್ತೆ. ನಿಮ್ಗೆ ಏನನ್ನ ಬೇಕು, ನಮ್ಗೆ ವಿಡಿಯೋ ಕ್ಲಾಸ್ ಬೇಕಂದರೆ ಇಲ್ಲಿ ಕೆಳಗಡೆ ವಿಡಿಯೋ ಕ್ಲಾಸ್ ಇದೆ. ಕ್ಲಾಸನ್ನು ನೋಡಿ ಮೊದಲು. ಕ್ಲಾಸ್ ನೋಡಿ ಆದ ನಂತರ ಆ ಟಾಪಿಕ್ ಅರ್ಥ ಆಗುತ್ತೆ. ಟಾಪಿಕ್ ಸಂಬಂಧಪಟ್ಟಂತಹ ಕ್ವೆಶನ್ಸನ್ನು ನೀವು ಅಟೆಂಡ್ ಮಾಡ್ಬೋದು. ಸೊ ಇದನ್ನ ವಿಡಿಯೋ ನೋಡಿ ಆದ ನಂತರ ಕ್ವಿಝಿಗೆ ಬ ಎಕ್ಸರ್ಸೈಸಿಗೆ ಬನ್ನಿ. ಎಕ್ಸರ್ಸೈಸಲ್ಲಿ ಕ್ವೆಶನ್ಸ್ ಇದ್ದಾವೆ, ಕರೆಕ್ಟ್ ಮಾಡ್ಕೋತಾ ಹೋಗಿ. ಟಿಕ್ ಮಾಡಿ ನಿಮ್ದು ಯಾವುದು ಆನ್ಸರ್ ಅಂತ. Progressive perfect. So correct answer is had been living. Check ಕೊಡೋಣ, ಕರೆಕ್ಟ್ ಬರುತ್ತೆ. ಕರೆಕ್ಟ್ ಇದ್ದರೆ ಕರೆಕ್ಟ್ ಕೊಡುತ್ತೆ. ನೆಕ್ಸ್ಟ್ ಕ್ವಶನ್ಗೆ ಹೋಗಿ. Next question, I dash from my past for too long. Correct answer is have been running. Correct ಬಂತು. ನೆಕ್ಸ್ಟ್ ಕ್ವಶನ್, ಈಗ ನಾನು ರಾಂಗ್ ಆನ್ಸರ್ ಸುಮ್ಮನೆ ಹೊಡಿ ಕೊಡ್ತೀನಿ. This one ಉತ್ತರ ತಪ್ಪಾಯಿತು. ಇಲ್ಲಿ ನೋಡಿ, ಆ ಥರ ಬಂದಾಗ not quite yet ಅಂದರೆ ಇನ್ನೂ ನೀನು ಓದಬೇಕಿದೆ, ಗಿವ್ it another try, ಇನ್ನೊಮ್ಮೆ ಟ್ರೈ ಮಾಡಿ ಅಂತ. ನೀವು ಯಾವ ಆಪ್ಷನನ್ನು ಓದ್ತಿರ್ತೀರೋ ಆ ಆಪ್ಷನ್ ಬಿಟ್ಟು ಇನ್ನು ಬೇರೆ ಆಪ್ಷನನ್ನು ಟ್ರೈ ಮಾಡಿ ನೋಡಿ ಅಂತ. ಓಕೆ, ಇದನ್ನು ಕೊಡುವ. Yes, that is correct. There you go, keep up the great persistence. Next question, had been walking. Next question, bonus questions ಅಂತ ಬರುತ್ತೆ ಕರೆಕ್ಟ್ ಮಾಡಿದ್ರೆ. ಹ್ಯಾಸ್ ಬೀನ್ ವಾಕಿಂಗ್, ಅದು ಪ್ರೋಗ್ರೆಸಿವ್ ಪರ್ಫೆಕ್ಟು, ಪರ್ಫೆಕ್ಟ್ ಕಂಟಿನ್ಯೂಸ್ ಅಂತೀವಲ್ಲ ಅದು. ಶೋ ಸಮರಿ, ಕ್ವಶನ್ಸ್ ಎಲ್ಲ ಆದಮೇಲೆ ಸಮರಿಯನ್ನು ತೋರಿಸಿ ಅಂದರೆ ನಾವೆಷ್ಟು ಮಾಡಿದ್ದೀವಿ ಮಾಡಿದ್ದೀವಿ ಇಲ್ಲ ಅನ್ನೋದನ್ನು ತೋರಿಸುತ್ತೆ. Show summary. So ನೀವಿಲ್ಲಿ ನೋಡಬಹುದು, ನಾನು ಇದನ್ನು ಕ್ಲಿಕ್ ಮಾಡಿದ್ದೆ, ಇದು ಪ್ರೊಫಿಷಿಯನ್ಸಿ ಅಂತ ತೋರಿಸ್ತಿದೆ, ಒಂದು ರಾಂಗ್ ಮಾಡಿದ್ನಲ್ಲ ಹಾಗಾಗಿ. ಸೊ ಈಗ ಮಗು ಎರಡು ಏನು ಎಕ್ಸರ್ಸೈಸನ್ನು ಮುಗಿಸಿದೆ ಅಂತ. ಇದೇ ರೀತಿ ಎಲ್ಲ ಎಕ್ಸರ್ಸೈಸನ್ನು ಮುಗಿಸ್ಬೇಕು. ಮುಗಿಸಿದ ನಂತರ ನೀವು ಯೂನಿಟ್ ಟೆಸ್ಟನ್ನು ಲಾಸ್ಟಲ್ಲಿ ಅಟೆಂಡ್ ಮಾಡಿ. ಓಕೆ, ಇವಾಗ ನೀವು ಇಷ್ಟನ್ನು ಮಾಡ್ತೀರಾ, ಪ್ರೋಗ್ರೆಸ್ ಹೇಗಾಗಿದೆ ನೋಡೋಣ ಬನ್ನಿ. ಮತ್ತು ಇವಾಗ ನೀವು ಇಂಗ್ಲೀಷ್ ಮಾಡಿ ಆಯಿತು, ಈಗ ಮ್ಯಾಥ್ಸಿಗೆ ಹೋಗ್ಬೇಕಲ್ವಾ? ಮ್ಯಾಥ್ಸಿಗೆ ಹೋಗ್ಬೇಕಂದ್ರೆ ಇದೇ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ, ಕೆಳಗೆ ಬನ್ನಿ, ನಿಮ್ಮ ಹೆಸರಿನ ಮುಂದೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಲರ್ನರ್ ಹೋಮ್ ಅಂತ ಇದೆ ನೋಡಿ, ಲರ್ನರ್ ಹೋಮ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮ ಮೂರು ಕ್ಲಾಸು ಮ್ಯಾಥ್ಸು, ಇಂಗ್ಲೀಷು, ಸೈನ್ಸು ಬಂತು. ಇಂಗ್ಲೀಷ್ ಆಯಿತು, ಈಗ ಮ್ಯಾಥ್ಸ್ ಓಪನ್ ಮಾಡಬೇಕಿದೆ. ಮ್ಯಾಥ್ಸ್ ಓಪನ್ ಮಾಡ್ಕೊಳ್ಳಿ. ಮ್ಯಾಥ್ಸನ್ನು ಓಪನ್ ಮಾಡಿಕೊಂಡು ಸೇಮ್ ಅದೇ ರೀತಿ ಕೆಳಗೆ ಬನ್ನಿ. ಅಲ್ಲಿ ಅವರು ಅಸೈನ್ ಮಾಡಿದ್ದಾರೆ ನಂಬರ್ ಸಿಸ್ಟಮ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲೂ ಕೂಡ ಅದೇ ರೀತಿ ಎಕ್ಸರ್ಸೈಸ್ ಇದ್ದಾವೆ, ಎಲ್ಲ ಎಕ್ಸರ್ಸೈಸ್ ಕಂಪ್ಲೀಟ್ ಮಾಡಿ. ಇದು ಕ್ವಿಝು ಕ್ವಿಝು ಎಕ್ಸರ್ಸೈಸು, ಇದು ಯೂನಿಟ್ ಟೆಸ್ಟು, ಸ್ಟಾರ್ ಮಾರ್ಕ್ ಇರೋದು. ಎಲ್ಲವನ್ನು ಅಟೆಂಪ್ಟ್ ಮಾಡಿ. ಮತ್ತೆ ಏನು ಮಾಡಬೇಕು, ಇದು ಮ್ಯಾಥ್ಸ್ ಎಲ್ಲ ಮುಗೀತಂತ ಇಷ್ಟನ್ನು ಮಾಡಿದ್ರೆ ನೀವು ಡೈಲಿ ಒಂದೊಂದು ಸಬ್ಜೆಕ್ಟ್ ಮಾಡಿ, ಒಂದೇ ದಿನ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಡೈಲಿ ಒಂದೊಂದು ಸಬ್ಜೆಕ್ಟ್ ಮಾಡಿ. ಈಗ ಮ್ಯಾಥ್ಸು ಈ ರೀತಿ ಎಲ್ಲ ಅಟೆಂಪ್ ಅಟೆಂಪ್ಟ್ ಮಾಡಿರ್ತೀರಿ. ನೆಕ್ಸ್ಟು ಸೈನ್ಸ್ಗೆ ಹೋಗಬೇಕು. ಆವಾಗ ಈ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ, ಕೆಳಗೆ ಬನ್ನಿ, ನಿಮ್ಮ ಹೆಸರಿನ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಲರ್ನರ್ ಹೋಮ್ ಅಂತ ಹೋಗಿ. ಈಗ ಮತ್ತೆ ನಿಮಗೆ ಮ್ಯಾಥ್ಸ್ ಅಟೆಂಪ್ಟ್ ಮಾಡಿದ್ರಿ, ಇಂಗ್ಲೀಷು ಆಯಿತು, ನೆಕ್ಸ್ಟು ಸೈನ್ಸ್ ಮಾಡಬೇಕು. ಸೈನ್ಸ್ ಮೇಲೆ ಕ್ಲಿಕ್ ಮಾಡಿ, ಕೆಳಗೆ ಬನ್ನಿ. ಇಲ್ಲಿ ಸೈನ್ಸ್ ಟೀಚರು ಯಾವುದೇ ಕೋರ್ಸನ್ನು ಅಸೈನ್ ಮಾಡಿಲ್ಲ, ನೋಡ್ಬೋದು, ಕೋರ್ಸ್ ಅಸೈನ್ ಮಾಡಿಲ್ಲ. ನೀವು ಟೀಚರ್ಗೆ ಹೇಳ್ಬೋದು, ಸರ್ ನೀವು ಕೋ ಯೂನಿಟನ್ನು ನಮ್ಮ ಮಾಸ್ಟರಿ ಗೋಲನ್ನು ಅಸೈನ್ ಮಾಡಿಲ್ಲ ಅಂತ. ಈ ರೀತಿ ಮೂರು ಸಬ್ಜೆಕ್ಟನ್ನು ನೀವು ವ್ಯೂ ಮಾಡಿ, ಎಕ್ಸರ್ಸೈಸನ್ನು ಕಂಪ್ಲೀಟ್ ಮಾಡಿ, ಕ್ವಿಝನ್ನು ಅಟೆಂಡ್ ಮಾಡಿ, ಯೂನಿಟ್ ಟೆಸ್ಟನ್ನು ಮಾಡಬಹುದು. ಈ ರೀತಿ ಮಾಡಿದವಾಗ ಟೀಚರ್ ಡ್ಯಾಶ್ಬೋರ್ಡಲ್ಲಿ ನಿಮ್ಮ ಪ್ರೋಗ್ರೆಸ್ ಕಾಣಿಸುತ್ತೆ. I hope this video is helpful. Thank you for watching. Don't forget to like it. ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.